Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಮಂಗಳವಾರ. ಇವತ್ತು ಹೂವು ಕೊಟ್ಟಿರಲಿಲ್ಲ, ಅದರಲ್ಲೂ ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ. ಹೂವು ಕೊಟ್ಟಿಲ್ವಲ್ಲ ಬಿಡು ಅಂತ ಹೇಳಿ ನಾನು ನಮ್ಮಮ್ಮ ಲಕ್ಷ್ಮಂಟಿ ಇಬ್ಬರೂ ಟೌನಿಗೆ ಹೋಗಿದ್ವು. ಲಕ್ಷ್ಮಂಟಿ ಸೀರೆ ತೊಗೊಳಕ್ಕೆ ಅಂತ ಹೋಗಿದ್ರು. ನೋಡ್ತಾಯಿದ್ರು ಸೀರೆಗಳನ್ನೆಲ್ಲ ನೋಡಿ ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ.
ಅಂತ ಬಾಲೆ ಐತಲ್ಲ ಇಂಥದ್ರಾಗೆ ಮೂರು ಕಲರ್.
ಫ್ರೆಂಡ್ಸ್, ನಾವು ಫಸ್ಟ್ ಹೋಗಿದ್ದು ಟೌನಲ್ಲಿ ಜಯಚಂದ್ರ ಟೆಕ್ಸ್ಟೈಲ್ಗೆ. ನೋಡ್ತಾ ಇರ್ಬೋದು ನೀವಲ್ಲಿ, ನಾನು ನಮ್ಮ ಅಮ್ಮ ಎಲ್ಲ ಸೀರೆಸ್ನ ನೋಡ್ತಾವ್ರೆ.
ನೋಡು.
ಇವೆಲ್ಲ
ಸೈಡೋಗು, ಸೈಡಿಗೆ ಬಾ, ಸೈಡಿಗೆ ಬಾ, ಸೈಡಿಗೆ ಬಾ.
ಸರಿ ಕರೆಕ್ಟಾಗಿ.
ನಂಗೆ ಕೊಡ್ತೀಯಮ್ಮ? ತಗೋ. ಎಷ್ಟು ರೂಪಾಯಿ ಅದು?
850.
ಯೋಂಕ್ ಇಷ್ಟೊಂದು?
ಚೆನ್ನಾಗೋ ಕಣಪ್ಪ.
ಓ, ನೀನು ತಗೋ ಇದನ್ನ.
ಇದು ಕಲರ್ ತಳಕ 600 ರೂಪಾಯಿ ಅಂತೆ. ಚೆನ್ನಾಗೋ ಸೀರೆ, ಕ್ವಾಲಿಟಿ ಚೆನ್ನಾಗಿ.
ಏನು ಲಸ್ಮಂಟಿಗೆ ಉಟ್ಕೊಳಕ?
ಅದೇ ನೀನು ಇದರಿಂದ ಬುಕ್ ಮಾಡ್ಕೊಂಡಿವಲ್ಲ, ಆ ಥರನೇ ಇದಾವೆ.
ಲಸ್ಮಂಟಿಗ
ಸಣ್ಣ ಕಮ್ಮಿ ಇಲ್ವ ರೇಟು?
ಚೆನ್ನಾಗಿತ್ತು ಕಣಕ್ಕ. ಫಿಕ್ಸಡ್.
ಬ್ಲೌಸ್ ಯಾವ ಥರ ಬರುತ್ತೆ? ಬ್ಲೌಸು ಈ ಕಲರ್ ಬರುತ್ತೆ.
ಕೊಡ್ಸು.
ನಮಗೆ ತಂದಿರ್ಲಿವ. ಹ್ಞೂ, ತಗೋ ತಗೋ, ಇಕ್ಕೋ. ಎಷ್ಟು ಹೇಳಿದು? ಎಷ್ಟು?
950. ಇಷ್ಟು ಚಿಕ್ಕ ಬಟ್ಟೆಗೆ. ಇಲ್ಲೇ, ಇಲ್ಲಿ ಇಲ್ಲಿ.
ಫ್ರೆಂಡ್ಸ್, ಇಲ್ಲೆಲ್ಲ ಮುಗಿಸ್ಕೊಂಡು ನಮ್ಮಮ್ಮ ಊರಿಗೆ ಹೋಗೋಕ್ಕೆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ನೋಡಿ ಒಂದು ವಿಡಿಯೋ ತಗೊಬಂದವ್ರೆ. ನೋಡ್ತಾ ಇರ್ಬೋದು, ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಹಿಂಗೆ ಒಂದು ವಿಡಿಯೋ ತಗೊಬಂದವ್ರೆ. ಯಾವುದೋ ಇಬ್ಬರು ಹುಡುಗರು ಕಾಣಿಸ್ತಾರೆ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದಕ್ಕೆ ಈಗ ಒಂಚೂರು ಎಡಿಟ್ ಹಾಕೋಣ ಅಂತ ಅಂದ್ಕೊಂಡೆ. ನಮ್ಮ ಅಮ್ಮ ಅಷ್ಟೊತ್ತಿಗೆ ಸೀರೆಗಳ್ನೆಲ್ಲ ತೋರಿಸು ಅಂತಂದರು. ನೆನ್ನೆ ಫುಲ್ಲು ಹುಷಾರಿಲ್ಲದೆ ನಮ್ಮ ಅಮ್ಮ ಊರಿಗೂ ಸಹ ಹೋಗಿದ್ರು. ಈಗ ರೀಲ್ಸ್ ಮಾಡೋಕ್ಕೆ ಅಂತ ರೆಡಿಯಾಗಿದೆ. ಹುಷಾರಿಲ್ದಾಗೂ ನೋಡಿ ರೀಲ್ಸ್ ಮಾಡ್ತೀನಿ ನಾನು ಕೂತ್ಕೊಂಡು.
ಜೋರ ಮಾತಾಡು.
ಕರೆಂಟ್ ಟೆಕ್ಸ್ಟೈಲ್ಗೆ ಹೋಗಿದ್ದು, ಹಳೆ ಕರಣಲ್ಲ ಹೋಗಿ ಫಸ್ಟು. ಹಳೆ ಕರಣಲ್ಲಿ ಸೀರೆಗಳು ಅಷ್ಟು ಇಷ್ಟ ಆಗಲಿಲ್ಲ. ತಿರ್ಗಾ ಆಮೇಲೆ ಹೊಸ ಕರಣಲ್ಲಿ ನೋಡ್ದೋ, ಅಲ್ಲಿ ಸೀರೆಗಳು ತುಂಬ ಚೆನ್ನಾಗಿದ್ದವು. ಲಸ್ಮಾಂಟಿನ ಸೀರೆಗಳು ತಗೊಂಡು ಆಂಟಿಗೆ ಮಂತಾಗ ಉಟ್ಕೊಳಕ್ಕೆ ಬೇಕಿತ್ತಂತೆ ಸೀರೆ, ಅದಕ್ಕೆ ಲಸ್ಮಾಂಟಿ ತಗೊಂತ. ಆಂಟಿದೇನು ಇಲ್ಲ, ಆಂಟಿ ಮನೆಗೆ ಎತ್ಕೊಂಡು ಹೋಗೈತೆ. ಈಗ ನಮ್ಮಮ್ಮ ಹಬ್ಬಕ್ಕೆ ಬರ್ತಾರಲ್ಲ, ಯಾರಿಗೂ ಕೊಡೋಕ್ಕೆ ಅಂತ ಎರಡು ಸೀರೆ ತಂದೈತೆ. ಯಾರಿಗೆ ಅಂತ ಹೇಳೋಕೆ ಹೋಗಲ್ಲ. ಮೂರು ತಂದೈತೆ, ಮೂರು ಒಂದು ಬೇರೆ ಥರ, ಎರಡು ತಂದೈತೆ ಈಗ ಸದ್ಯಕ್ಕೆ. ಇನ್ನೊಬ್ರಿಗೆ ತರಬೇಕು.
ನೋಡಿ ಈ ಥರ ಚೆನ್ನಾಗೈತೆ ಸೀರೆ. ಸೀರೆ ಮುಟ್ಟಿ ನೋಡ್ರೆ ಚೆನ್ನಾಗೈತೆ.
ಇವೇ ಸೀರೆ ಕೆಲವು ಚಾನಲ್ಗಳಿಗೆ ಎಷ್ಟೊಂದು ರೇಟ್.
ಇದೇ ಸೀರೆ ಒಂದೊಂದು ಚಾನಲ್ನಲ್ಲಿ ಏನಿಲ್ಲ ಅಂದರೂ 1,500, ಮಡ್ಸ್ತೀನಿ ಸುಮ್ಮನಿರು, 1,500 ಅಮ್ಮಮ್ಮ ಅಂದರೂ ಇರುತ್ತೆ.
ಬೇಡ ಕಣೆ,
ಅದೇ ಇಲ್ಲಿ ಎಷ್ಟು ಅಂತ ಹೇಳೋಕ್ಕೋಗಲ್ಲ, 1,000ದ ಒಳಗಡೆನೆ. ಸೀರೆ ಮಾತ್ರ ಸಖತ್ತಾಗೈತೆ ನೋಡಿ,
ಕ್ವಾಲಿಟಿ ಚೆನ್ನಾಗೈತೆ.
Quality super. ನಮ್ಮಮ್ಮ ಯಾರಿಗೆ ಕೊಡೋದು ಅಂತ ಹೇಳ್ಬೇಡ ಅಂತ ಹೇಳೈತೆ, ಅದಕ್ಕೆ ಯಾರಿಗೆ ಅಂತ ಹೇಳೋಕ್ಕೋಗಲ್ಲ, ಕೊಟ್ಟಾಗ ತೋರಿಸ್ತೀನಿ ಯಾರಿಗೆ ಅಂತ. ಯಾಕಮ್ಮ ತಲೆನೋವು ಬತ್ತೈತೆ ಅಲ್ಲೇ ಫ್ರೆಂಡ್ಸ್, ಒಂಥರ ಆಗ್ತೈತೆ ನನಗೆ. ನೋಡಿರಿ ಚೆನ್ನಾಯ್ತಾ ಕಾಂಬಿನೇಷನ್ ಸೂಪರ್. ಇಬ್ಬರಿಗೂ ಒಂದೇ ಥರ, ಇನ್ನೊಬ್ರಿಗೆ ಮಾತ್ರ ಬೇರೆ ತರಬೇಕು. ನೋಡಿ ಹೆಂಗೈತೆ, ಚೆನ್ನಾಗೈತೆ ಸೀರೆ. ಮುಟ್ಟಿ ನೋಡಿದ್ರೆ ನೋಡಿ ಹೆಂಗೈತೆ ಕಾಂಬಿನೇಷನು. ಒಂಥರ ಡಾರ್ಕ್ ಪಿಂಕಿಗೆ ಒಂಥರ ಡಾರ್ಕ್ ಬ್ಲೂ. ನೋಡಿ ಇದು ಎಷ್ಟು ಚೆನ್ನಾಗೈತೆ. ಏನಿದು ಬಾರ್ಡ್ರವ ನೋಡಿ, ಬಾರ್ಡ್ರ್ ಚೆನ್ನಾಗೈತೆ ಸೀರೆ.
ಮಾತಾಡೋದು ಕೇಳಿಸಲ್ಲ, ಜೋರಾಗಿ ಮಾತಾಡ.
ಇದ್ರ ಪ್ರೈಸ್ ಎಷ್ಟಾಗಿರ್ಬೋದು ಅಂತ ಕಮೆಂಟ್ ಮಾಡಿ ನೋಡೋಣ. 1000ದ ಒಳಗಡೆನೆ ನೋಡೋಣ, ಕಮೆಂಟ್ ಮಾಡಿ. ಕರೆಂಟ್ ಟೆಕ್ಸ್ಟೈಲಲ್ಲಿ, ಹೊಸ ಕರೆಂಟ್ ಟೆಕ್ಸ್ಟೈಲಲ್ಲಿ
ಅದು ಅದೇ ಕಲರೇ.
ನೋಡ. ಅದು ಇನ್ನೊಂದು ಇದೇ ಕಲರೇ, ಇಬ್ರಿಗೆ ಕೊಡಕ್ಕೆ, ಇನ್ನೊಬ್ರಿಗೆ ತರಬೇಕು ಹೋಗಿ, ಅವತ್ತು ವೀಡಿಯೋ ಮಾಡ್ತೀನಿ. ನೆನ್ನೆ ಫುಲ್ ಒಂಥರ ಟೌನಲ್ಲೆಲ್ಲ ಓಡಾಡ್ಬೇಕಾದ್ರೆ ಒಂಥರ ತಲೆ ಒಂಥರ ನೋವ್ದಂಗೆ ಆಗೋದು. ತಿರ್ಗಾ ಆಮೇಲೆ ನಮ್ಮಮ್ಮ ಅದೇನೋ ಮಂತಕ್ಕೆ ಬಂದ, ನಾನು ಲಸ್ಮಂಟಿ ನಮ್ಮಮ್ಮ ಹೋಗಿದ್ದು. ನಮ್ಮ ಅಮ್ಮನ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ನಾನು ಲಸ್ಮಂಟಿ ಈ ಕಡೆ ಆಟೋದಾಗ ಬಂದು, ತಿರ್ಗಾ ನಮ್ಮಮ್ಮ ಫೋನ್ ಮಾಡಿದ್ರು ಏನೋ ಬ್ಯಾಗ್ ಬೇಕು ತಗೊಂಬ ಅಂತ. ತಿರ್ಗಾ ಹೋದೆ ನಮ್ಮ ಅಪ್ಪನ ಜೊತೆ ಹೋಗಿ ನಮ್ಮಮ್ಮ ಮಾತ್ರೆ ಕೊಡ್ಸೋರು, ನುಂಗಿದೆ. ಆ ಮಾತ್ರೆ ಏನೂ ವರ್ಕ್ ಮಾಡಿಲ್ಲ ಅಂತ ಅನ್ಕೋತೀನಿ. ತಿರ್ಗಾ ಅಲ್ಲೊಂಥರ ತಲೆ ನೋವ್ದಂಗೆ ಆಗತೈತೆ ನೋಡಿ. ಕಣ್ಗಳೆಲ್ಲ ನಮ್ಮ ಒಳಗೆ ಹೋಗೋದು ಹಿಂಗೆ ಅಂತ ಹೇಳ್ತವ್ರೆ. ಈಗ ಹೂವು ಬೇರೆ ಬರ್ತವೆ ನೋಡ್ರಲ್ಲ ಸೀರೆ. ನಾನು 2 ಟಾಪ್ ಕೊಡಿಸ್ತು ನಮ್ಮಮ್ಮ. ಹೋದಾಗೆಲ್ಲ 1 2 ಇದ್ದೇ ಕತೆ. ಸುಮ್ಮನೆ ಎಲ್ಲರೂ ಹಿಂಗೆ ಸಿಂಪಲಾಗಿ ಈಗ ಹಬ್ಬಗಳಿಗೆ ಎಷ್ಟು ಹಬ್ಬಕ್ಕೆ ಹೋಗ್ತೀರ. ನಿನ್ನೆ ಹೋಗ್ಬೇಕಿತ್ತು ಹಬ್ಬಕ್ಕೆ ನಾನು, ಬಟ್ ಅದ್ರ ಹೋಗ್ಲಿಲ್ಲ, ಹುಷಾರಿರ್ಲಿಲ್ವಲ್ಲ ಅದಕ್ಕೆ ಹೋಗಿಲ್ಲ. ನಾನು ಬಂದಿಲ್ಲ ಅಂತ ಅಲ್ಲಿ ಎಷ್ಟು ಜನ ಬೇಜಾರು ಮಾಡ್ಕೊಂಡಿರ್ತಾರೆ ಗೊತ್ತಾ, ಮೋನಿಶ್ ಅಂತ ಎಲ್ಲ ಅವರೇ. ಹೋಗಿದ್ರೆ ತೋರಿಸ್ತಿದ್ದೆ ವಿಡಿಯೋದಲ್ಲಿ, ನಮ್ಮ ಅಮ್ಮಂಗೆ ಹೇಳಿದೆ ವೀಡಿಯೋ ಮಾಡ್ಕೊಬ ಅಂತ. ನಮ್ಮ ಅಮ್ಮ ಹೋಗಿದ ತಕ್ಷಣ ಕೇಳಿದ್ರಂತೆ ದಿವ್ಯಾ ಕೈಲಿ ದಿವ್ಯಾ ಕೈಲಿ ಅಂತ. ನೋಡೋಣ ಇವತ್ತೇನಾದರೂ ಹೂವು ಕಮ್ಮಿ ಕೊಟ್ಟರೆ, ಇವತ್ತು ಹಬ್ಬ ಐತೆ ಹೋಗಬೇಕು. ಹೂವು ಏನಾದರೂ ಕಮ್ಮಿ ಕೊಟ್ಟರೆ ನಮ್ಮ ಮಾಮನ ಜೊತೆ ಕಾರಲ್ಲಿ ಹೋಗ್ತೀನಿ. ನೋಡಿ ಸಿಂಪಲಾಗಿ ಟಾಪ್
ಅದು ಹಿಂಗೂ ಬಂದಿದ್ರೆ ಚೆನ್ನಾಗಿರೋದು. ಅಲ್ಲಿ ಹಿಂಗೆ ಮಾತ್ರ ಬಂದೈತಲ್ಲ, ಹಿಂಗೂ ಬಂದಿದ್ರೆ ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ಚೆನ್ನಾಗೈತೆ. ನೋಡೋಣ, ಇವತ್ತೇನಾದರೂ ಹಬ್ಬಕ್ಕೆ ಹೋದರೆ ಈ ಎರಡರಲ್ಲಿ ಒಂದು ಇಕ್ಕೊಂಡು ಹೋಗ್ತೀನಿ. ಏನಾದರೂ ಹೂವು ಕಮ್ಮಿ ಕೊಟ್ಟರೆ ಓಡೋಗಲ್ಲ, ಆಂಟಿ ತಕೋ ಒಂಚೂರು ಹಿಡಿಸ್ಕೊಂಡು ಒಂಚೂರು ಹೊಲಿಗೆ ಹಾಕ್ಸಿ ನೋಡಿರಿ ಇಕ್ಕೊಂಡು ಹೋಗ್ತೀನಿ. ನೋಡಿರಿ ಚೆನ್ನಾಯ್ತವ ಎಲ್ಲೋ ಕಲರ್. ನಾನೇನು ಅಂದರೆ ಟಾಪು ಡ್ರೆಸ್ಸು ಏನೇ ತಗೊಂಡ್ರು ಒಂಥರ ಡಾರ್ಕ್ ಕಲರ್ ತಗೊತೀನಿ. ನನ್ನ ಹತ್ರ ಜಾಸ್ತಿ ಇರೋದೇ ಪರ್ಪಲ್ ಕಲರು, ಬ್ಲೂ ಕಲರು. ಏನಿಲ್ಲ ಅಂದ್ರೂ ಒಂದು ಅವೇ ಒಂದೊಂದು ಎಷ್ಟಿಷ್ಟು ಒಂದು ಅವೇ ಲೈಟ್ ಕಲರ್ ತಗೊಳೋದೇ ಇಲ್ಲ. ಅದಕ್ಕೆ ಈ ಸಲ ನೋಡಿ ಯಾವ ಕಲರ್ ಇದು ಮಾಡಬೇಕು ಅಂತ ಇದೇ ಕಲರೇ ತಗೋಬಾರ್ದು ಅಂತ ತಗೊಬಂದೆ. ನೋಡಿ, ಇದು ಕೆಳಗಡೆ ಚೆನ್ನಾಗೈತೆ. ನೋಡೋಣ, ಮಂಗಂಟಿ ಇವತ್ತು ಹೂವು ಕೊಡೋದ್ರಲ್ಲಿ ಐತೆ ನಾನು ಇಟ್ಕೊಂಡು ಹೋಗೋದು. ನೋಡಿ, ಏನಾದರೂ ಹೋದರೆ ಅಲ್ಲೇದೊಂದು ವ್ಲಾಗ್ ಮಾಡ್ತೀನಿ ನೋಡಿರಿ. ಈ ಕಲರ್ ಐತವ ನನ್ನ ಹತ್ರ, ಬ್ಲೂ ಕಲರ್ ಇಲ್ವಾ?
ಅದು ಬ್ಲೂ ಕಲರ್.
ಇನ್ನೇನು ಬ್ಲೂನೇ ಕಣಮ್ಮ, ಆಕಾಶ್ ನೀಲಿ ಕಲರು.
ಹ್ಞೂ, ಆಕಾಶ ಈ ಕಲರ್ ಐತೆ.
ಹ್ಞೂ ನೋಡಿ, ನೋಡಲಿ
ಹ್ಞೂ ಹ್ಞೂ.
ನೋಡಿ ಫ್ರೆಂಡ್ಸ್, ಇದು ನಿಮಗೆ ವೈಟ್ ಕಲರ್ ಕಾಣ್ತೈತೆ ಕ್ಯಾಮ್ರಾದಲ್ಲಿ, ಬಟ್ ಆದರೆ ಇದು ಸ್ಕಿನ್ ಕಲರ್ ಒಂಥರ. ನೋಡಿ, ಈ ಥರ ಎಲ್ಲ ಇದ್ದರೆ ಒಂಥರ ಸುಮ್ಮನೆ ಸಿಂಪಲಾಗಿ ಫಂಕ್ಷನ್ಗಳಿಗೆ ಚೆನ್ನಾಗಿರುತ್ತೆ. ಈ ಕಡೆ ಏನೋ ಐತೆ ನೋಡೋಣ, ಇದನ್ನೇ ಇಟ್ಕೊಂಡು ಹೋಗ್ತೀನಿ ಸಂಜೆ ಹೂವು ಕಮ್ಮಿ ಕೊಟ್ಟರೆ. ಸ್ಕಿನ್ ಕಲರ್ ಪ್ಯಾಂಟ್ ಮ್ಯಾಚ್ ಆಗುತ್ತಲ್ಲ. ನೋಡಿರಿ, ಬಟ್ಟೆನೂ ಸೂಪರ್. ನಮ್ಮ ತುಮಕೂರಲ್ಲಿ ಬಟ್ಟೆ ಸೂಪರ್. ಇಂಥ ಟಾಪ್ಗಳೆಲ್ಲ ತುಮಕೂರಲ್ಲಿ 300 ರೂಪಾಯಿ ಅಷ್ಟೇ. ಫ್ರೆಂಡ್ಸ್, ಒಂದು ಏನು ಗೊತ್ತಾ, ಏರೋಪ್ಲೇನ್ ಸೌಂಡ್ ಕೇಳಿಸ್ತಿದ್ಯಾ? ಮೈಸೂರು ತುಮಕೂರಲ್ಲೆಲ್ಲ ಫುಲ್ ದಸರಾ ಲೈಟಿಂಗ್ಸ್ ಬಿಟ್ಟವ್ರೆ. ಆ
ಜೋರ ಮಾತಾಡಲಿ.
ದಸರಾ ಲೈಟಿಂಗ್ಸ್ನ ನೋಡೋಕ್ಕೆ ನಮ್ಮಮ್ಮ ಜೋರಾಗಿ ಮಾತಾಡಿ ಜೋರಾಗಿ ಮಾತಾಡಿ ಗಂಟ್ಲು ನೋತೈತೆ ಕಣಮ್ಮಮ್ಮ. ಆ ದಸರಾ ಲೈಟಿಂಗ್ಸ್ನ ನೋಡೋಕ್ಕೆ ತುಮಕೂರಿಂದ ಏರೋಪ್ಲೇನ್ ಬಿಟ್ಟವ್ರೆ. ಹೆಂಗೆ 4000 ಅಂತೆ ಒಬ್ಬರಿಗೆ. ಫುಲ್ ಎಲ್ಲೆಲ್ಲಿ ಕರ್ನಾಟಕದಲ್ಲಿ ಮೈಸೂರು ಎಲ್ಲ ಎಲ್ಲೆಲ್ಲಿ ಲೈಟಿಂಗ್ಸ್ ಹಾಕೋರೋ ಅದನ್ನೆಲ್ಲ ತೋರಿಸ್ಕೊಂಬರ್ತಾರಂತೆ. ಏನಕ್ಕೆ ಗೈಸ್ 4000 ಕೊಟ್ಬಿಟ್ಟು ಇಡೀ ಕರ್ನಾಟಕ ನೋಡೋಕ್ಕಾಗಬೇಕಾ? ಬೆಳಗ್ಗೆ ಎದ್ದಾಗಿಂದನೂ ಎಷ್ಟು ಏರೋಪ್ಲೇನ್ಸ್ ಓಡಾಡ್ತವೆ ಅಂತಂದರೆ ಇಲ್ಲೇ ಕೆಳಕೆಳಗೆ ಇಲ್ಲೇ ಇಳ್ಕೊಬಿಡ್ತವೇನೋ ಅನ್ನಂಗೆ ಓಡಾಡ್ತವೆ. ಇಲ್ಲಿ ತುಮಕೂರಲ್ಲಿ ಗೌರ್ಮೆಂಟ್ ಕಾಲೇಜಿಲ್ಲ ಹೈಸ್ಕೂಲ್ ಫೀಲ್ಡಲ್ಲಿ ಇಳಿಬೋದು ಅಂತ ಅನ್ಕೋತೀನಿ. ಸಖತ್ತು ಓಡಾಡ್ತವೆ ಏರೋಪ್ಲೇನ್ಗಳು. ನೋಡಿ ಡ್ರೆಸ್ ನೋಡ್ರಿ, ಬರೀ 300 ರೂಪಾಯಿ ಡ್ರೆಸ್ಗಳು. ನೋಡಿ ಎಷ್ಟು ಚೆನ್ನಾಗವೆ.
ಚೆನ್ನಾಗವ ಡ್ರೆಸ್ಸಸ್ ಎಲ್ಲ ಕಮೆಂಟ್ ಮಾಡಿ, ಸೀರೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡೋಣ ಸಂಜೆ ಹೋದರೆ ವಿಡಿಯೋ ಹಾಕ್ತೀನಿ ನೋಡಿ. ಎಲ್ಲಿಗೆ ಹೋಗೋದಂತಂದರೆ ಅದ್ಲಿಗೆರೆಗೆ, ಟ್ಯಾಕ್ಟರ್ ಹತ್ರ ಅದ್ಲಿಗೆರೆ. ನೆನ್ನೆ ನಮ್ಮ ಅಮ್ಮ ಬಾರೆ ಹತ್ರ ಕರ್ಕೊಂಡು ಬಂದವ್ರೆ. ಇವತ್ತು ಅದ್ಲಿಗೆರೆಗೆ ನಮ್ಮ ಅಮ್ಮನೂ ಹೋಗೋಣ ಅಂತ ಹೇಳ್ದೆ. ನಮ್ಮ ಅಮ್ಮ ಆದರೆ ಹೂವು ಕಟ್ಟಾರ ಅಂತ. ನಾಳೆಗೆ ನಮ್ಮ ಆಂಟಿ ಮನೆಗೆ ಹಬ್ಬ, ಪೃಥ್ವೀರ್ ಮನೆಗೆ, ಅಲ್ಲಿಗೆ ಹೋಗ್ಬೇಕು. ನಾಳೆ ಮೇನ್ ಏನಂದರೆ ಗುರುವಾರ ತಿನ್ನಲ್ಲ, ಅದಕ್ಕೆ ಹೋಗೋಣ. ಇದ್ಬಿಟ್ಟು ನಮ್ಮ ಅಜ್ಜಿ ತಾತ, ನಮ್ಮ ಅಮ್ಮಾರ ಅಜ್ಜಿ ತಾತನ ಧೂಪ ಹಾಕ್ಬೇಕಲ್ಲ, ನಾನುಂಗೆ ಮುತ್ತಜ್ಜಿನ ನಾನು ಧೂಪ ಹಾಕ್ಬೇಕಲ್ಲ ನಮ್ಮ ಅಜ್ಜಿರಜ್ಜಿ ಅಮ್ಮಂಗೆ. ಅದಕ್ಕೇ ಹೋಗ್ಬೇಕು. ಧೂಪ ಹಾಕಿ ಏನು ನಮ್ಮ ಏನು ಮಾಡ್ತಾರೋ ಸ್ವೀಟ್ ಏನಾದರೂ ಮಾಡ್ತಾರೆ ತಿನ್ಕೊಳ್ಳೋದು, ಇಲ್ಲ ನಮ್ಮ ಮನೆಗೆ ಬರೋದು, ಇಲ್ಲ ನಮ್ಮ ಅಮ್ಮ ಅಲ್ಲೇ ಇರು ಅಂತ ಹೇಳ್ತೈತೆ. ನೋಡುವ ಏನು ಮಾಡೋದು ಅಂತ. ಅಲ್ಲೇ ಇದ್ದರೆ ಇದ್ದು ಅಲ್ಲೇ ಇರ್ತೀನಿ, ಇಲ್ಲ ನಮ್ಮ ಮನೆಗೆ ಬರ್ತೀನಿ ವಾಪಸ್ಸು. ಇಷ್ಟೇನಾ? ಇಷ್ಟೇ ಫ್ರೆಂಡ್ಸ್, ಸಂಜೆವರೆ ವ್ಲಾಗು ಇಲ್ಲ ನಾಳೆ ವ್ಲಾಗು. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೊಂಚೂರಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೀರೆ ಡ್ರೆಸ್ಸಸ್ ಎಲ್ಲ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸೀರೆ ಉಟ್ಕೊಂಡು ಇವತ್ತು ವ್ಲಾಗ್ ಮಾಡಿದ್ದು, ಅದು ರೀಲ್ಸ್ ಮಾಡೋಕ್ಕೆ ರೆಡಿ ಆಗಿದ್ನಲ್ಲ ಅದಕ್ಕೆ. Okay friends, tata, bye bye. ಹೆಂಗಿದೆ ಅಂತ ಎಲ್ಲ ಕಮೆಂಟ್ ಮಾಡಿ.